ಅವ್ರು ಮಾಡಿದ್ದಂತೂ ಬಿಡ್ಲಿಲ್ಲ ಇವರು. ಸೊ ಅದೇ ತರ ನೀವು ಮಾಡಿ ನೀವು ಮಾಡಿ ಅಂತಲ್ಲ, ಎಲ್ಲರೂ ಸೇರಿ ಕ್ಲೀನ್ ಮಾಡಿದ್ರೆ ಎಲ್ಲ ಕಾರ್ಯಕ್ರಮಗಳು ಒಳ್ಳೆ ರೀತಿ ನಡೀತಾ ಅದೊಂದು ಎಕ್ಸಾಂಪಲ್ ಕೊಡೋಕೆ. ಅದೇ ರೀತಿ ಎಲ್ಲರೂ ಪಾಲ್ಗೊಂಡು ಎಲ್ಲ ಕ್ಲೀನಿಂಗ್ ವಿಷಯದಲ್ಲಾಗಲಿ, ಹಬ್ಬ ಆಚರಣೆ ಮಾಡೋದಾಗಲಿ ಎಲ್ಲರೂ ಒಟ್ಟಾಗಿ ಒಳ್ಳೆ ರೀತಿ ಆಚರಿಸ್ತೀರಂತ ಒಂದು ವಿಶ್ವಾಸ ಇದೆ. ಇಷ್ಟು ಮತ್ತೆ ಗುರುವಾರ ನಾವು ಕೌನ್ಸಿಲರ್ ಇದು ಮುನ್ಸಿಪಲ್ ಕಮಿಷನರ್ನ ಮೀಟ್ ಮಾಡಿ ಕ್ಲೀನಿಂಗ್ ಬಗ್ಗೆ ಸಹ ಆಕ್ಷನ್ ತಗೊಳ್ತೀವಿ ಅಂತ ನಿಮಗೆಲ್ಲ ಆಶ್ವಾಸನೆ ಕೊಡ್ತಾ ನಾನು ಮಾತು.
ನಮ್ಮ ಅಡಿಷನಲ್ ಎಸ್ ಪಿ ಆದಂಥ ರವಿಶಂಕರ್ ಸಾಹೇಬರು ಎರಡು ಮಾತು.
ಎಲ್ರಿಗೂ ನಮಸ್ಕಾರ. ಯಾರಿಗೆ ನಮ್ಮೂರು, ನಮ್ಮ ಜನ, ನಮ್ಮ ಸಮಾಜ ಅಂತ ಪ್ರೀತಿ ಇರುತ್ತೆ, ಅವ್ರು ಕರೆದಿದ್ರು ಬರ್ತಾರೆ. ಯಾರಿಗೆ ಅದರ ಅವಶ್ಯಕತೆ ಇಲ್ಲ, ಅವ್ರು ಬರಲ್ಲ. ಇದು ಫಸ್ಟ್. ಮತ್ತೆ ಸಾಮಾನ್ಯಕ್ಕೆ ನಮಗೆ ಜನ ಬೇಕು. ನೀವು ಬರಬೇಡ ಅಂದ್ರೆ ನಾವೇ ಹಿಂದೆ ಬಿಡ್ತೀವಿ ನಿಮ್ಗೆಲ್ಲ. ಫೋನ್ ಮಾಡಿ ಫೋನ್ ಮಾಡಿ ಬಂದ್ರಪ್ಪ ಬಂದ್ರಪ್ಪ ಅಂತ ಕಳಿಸ್ತೀವಿ, ಮನೆ ಕಳಿಸ್ತೀವಿ ಪೊಲೀಸವ್ರನ್ನ, ನಮ್ಮ ಎಸ್ ಪಿ ಕಾನ್ಸ್ಟೇಬಲ್ ಪೂರ್ತಿ ಎಲ್ಲಿದ್ದಾರೆ ಇರ್ತಾರೆ. ಸೊ ಅಷ್ಟೆಲ್ಲ ಮಾಡಿ ಕೂಡ ಕೆಲವ್ರು ಬರ್ಲಿಲ್ಲ ಅಂದ್ರೆ ಅವ್ರದ್ದು ವೈಯಕ್ತಿಕ ಕಾರಣ ಇರುತ್ತೆ ಬಿಟ್ರೆ ಇವರೇ ಬ್ಯಾಕ್ ಬರ್ತಾರೆ. ಅವ್ರಿಗೆ he knows ನನ್ನ ಸಮಾಜ ಚೆನ್ನಾಗಿರ್ಬೇಕು, ನನ್ನ ದೇಶ ಚೆನ್ನಾಗಿರ್ಬೇಕು ಅಂತ ಬರ್ತಾರೆ. ಇದು ಫಸ್ಟ್. ಎರಡನೇದು ಕಾರ್ಡ್ ಬಗ್ಗೆ ಮಾತಾಡಿದ್ರಿ. ಎರಡ್ ಸಾವಿರದ ಹತ್ ಹನ್ನೆರಡರಲ್ಲಿ ಬೆಂಗಳೂರು ಸಿಟಿಲಿ ನಾವು ಕಾರ್ಡ್ ಕೊಟ್ವಿ. ಎರಡ್ ಸಾವಿರದ ಹನ್ನೆರಡರಲ್ಲಿ ಇದೇ ಥರ ನಾವು ಕಾರ್ಡ್ ಕೊಟ್ವಿ. ಅದೆಷ್ಟು ಮಿಸ್ಯೂಸ್ಗಳಾಗೋಯ್ತು ಅಂದ್ರೆ ಇಮಿಡಿಯೇಟ್ ಕಮಿಷನ್ ಸ್ಟಾಪ್ ಮಾಡ್ಬಿಟ್ರು. ಇನ್ಮೇಲೆ ಯಾವ್ದು ಕಾರ್ಡ್ ಎಲ್ಲ ವಾಪಸ್ ಕೊಟ್ಬಿಡಿ, ಅದಕ್ಕೆ ಅಲೋ ಮಾಡಬೇಡಿ ಅಂತ. ಹಾಗಾಗಿ ಕಾರ್ಡ್ಗಳನ್ನ ನಾವು ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ. ಹತ್ತು ಜನ ಒಳ್ಳೆಯವರು ಇರ್ತಾರೆ, ಹತ್ತು ಜನ ಕೆಟ್ಟವರು ಇರ್ತಾರೆ. ಅವಾಗ ಏನಾಗುತ್ತೆ, ಆ ಕೆಟ್ಟವರಿಂದ ಹತ್ತು ಜನ ಒಳ್ಳೆಯವರಿಗೆ ಕೆಟ್ಟ ಹೆಸರು ಬರುತ್ತೆ, ಅದಕ್ಕೆ ಅವಕಾಶ ಕೊಡೋದಿಲ್ಲ.
ಮಿಸ್ಯೂಸ್ ಮಾಡಬೇಡಿ.
ಹಾಗಾಗಿ ನಾವು ಪೊಲೀಸ್ ಇಲಾಖೆಯನ್ನು ಎಲ್ಲೂ ಅಷ್ಟೇ, ಕರ್ನಾಟಕ ರಾಜ್ಯದಲ್ಲಿ, ಇಡೀ ಇಂಡಿಯಾದಲ್ಲಿ ಎಲ್ಲೂ ಕೂಡ ನಾವು ಕಾರ್ಡ್ ಕೊಡೋದಿಲ್ಲ. ಹೋಮ್ ಗಾರ್ಡ್ಸಿಗೆ ಮಾತ್ರ ಒಂದು ಕಾರ್ಡ್ ಕೊಡ್ತೀವಿ. ಅದು ಕೂಡ ಕೆಲವು ಟೈಮ್ ಮಿಸ್ ಆಗುತ್ತೆ ಅಂದ್ಬಿಟ್ಟು ಅವ್ರಿಗೂ ನಾವು ಟರ್ಮಿನೇಟ್ ಮಾಡ್ತಾ ಇರ್ತೀವಿ ಕಂಟಿನ್ಯೂಸ್ ಆಗಿ. ಇದು ಸೆಕೆಂಡ್. ಇನ್ನು ಮುಳುಬಾಗ್ಲು ವಿಷಯಕ್ಕೆ ಬಂತು ಅಂದ್ರೆ ಇಲ್ಲಿ ಎಲ್ಲ ಸಮುದಾಯ ಅಣ್ಣ ತಮ್ಮಂದಿರ ಇದ್ದಾರೆ. ನಾನು ಆಲ್ರೆಡಿ ಇದು ಎರಡನೇ ಬಕ್ರೀದ್ ನಾನು ಶಾಂತಿ ಸಭೆ ರಂಜಾನ್ದು ಮಾಡಿದ್ದೀನಿ. ಮುಳುಬಾಗ್ಲು ಅಂದ್ರೆ ನಮ್ಗೆ ಜನಕ್ಕೆ ಗೊತ್ತಾ, ಎಲ್ಲರೂ ಪರಿಚಯ ಆಗೋಗ್ಬಿಟ್ಟಿದ್ದಾರೆ, ಎಲ್ಲ ಪೂರ್ತಿ ಪರಿಚಯ ಹೋಗಿದ್ದಾರೆ. ಲಾಸ್ಟ್ ಟೈಮ್ ಶಂಕರ್ ಪರಿಚಯ ಇದ್ದಾರೆ, ನಮ್ಮ ಕೌನ್ಸಿಲರ್ ಎಲ್ಲರೂ ಕೌನ್ಸಿಲ್ ಆಲ್ಮೋಸ್ಟ್ ಲಾಸ್ಟ್ ಟೈಮ್ ಹದಿನೆಂಟು ಕೌನ್ಸಿಲರ್ ಇದ್ರು, ಎಲ್ಲ ಬಂದಿದ್ರು ಲಾಸ್ಟ್ ಬಂದಿದ್ದ ಸರ್.
ಹ್ಞೂ ಸರ್, ಇವಾಗಲೂ ಇವಾಗಲೂ ಇದ್ದಾರೆ ಸರ್.
ಸೊ
ವೈಟ್ ಬಟ್ಟೆ ಹಾಕಿಲ್ಲ ಅಷ್ಟೇ, ಕಲರ್.
ಇಲ್ಲಿ ಪರವಾಗಿಲ್ಲ ಬಿಡಿ, ಮನುಷ್ಯ ಬಟ್ಟೆ ನೋಡಿ ನಮ್ಗೆ ನಿಮ್ಗೆ ರೆಸ್ಪೆಕ್ಟ್ ಕೊಡಲ್ಲ.
ನೀವು ಕಲರ್ ಶರ್ಟ್ ಹಾಕಿದ್ರಿ.
ಆ, ನಿಮ್ಮ ವ್ಯಕ್ತಿತ್ವ ನೋಡಿ
ಯಾವ್ದು ರೆಸ್ಪೆಕ್ಟ್ ಕೊಡಲ್ಲ ಸರ್,
ವ್ಯಕ್ತಿತ್ವ ಇಂಪಾರ್ಟೆಂಟ್ ನಮ್ಗೆ.
ಬಟ್ಟೆ ಕೊಡಲ್ಲ.
ಸೊ ಹಾಗಾಗಿ ಸೊ ಎಲ್ರಿಗೂ ಎಲ್ಲರೂ ಬಂದಿದ್ರು. ಮತ್ತೆ ಸಾಮಾನ್ಯ ಬಕ್ರೀದ್ ಅವಧಿಯಲ್ಲಿ ಸಾರಿ ಮುಳುಬಾಗ್ ಸಮುದಾಯ ಮಾಡ್ತಿದ್ದೆ. ಇಲ್ಲಿ ತುಂಬಾ ಚೆನ್ನಾಗಿದೆ ಸಮುದಾಯಗಳು, ಎರಡು ಸಮುದಾಯ ಚೆನ್ನಾಗಿದೆ. ಆದ್ರೂ ಒನ್ ಪರ್ಸೆಂಟ್ ಕ್ರಿಮಿಕೀಟಗಳು ಇದ್ದೇ ಇರ್ತವೆ. ಊರು ಅಂದ್ಮೇಲೆ ಹೊಲಸಿರುತ್ತೆ. ಅಂಥದ್ದು ಏನ್ ಮಾಡೋದು ಅಂತ ಅವನ್ನ ನೀವು ಪ್ರವೋಕ್ ಆಗ್ಬಾರ್ದು. ಯಾರು ಒಬ್ರು ಏನಾದ್ರು ಸಹ ಈಗ ಇಷ್ಟು ಚೆನ್ನಾಗಿದೆ ಮುಳುಬಾಗ್ಲು, ಅವನ ಆಟಗಳನ್ನ ಆಡ್ಲಿಕ್ಕೆ ಏನಾರ ಬಿತ್ತ ಏನಾದ್ರು ವಿಷ ಬೀಜಗಳನ್ನ ಬಿತ್ತಲಿಕ್ಕೆ ಬಂದಾಗ ಅಥವಾ ಅಲ್ಲೇ ಹೊಡೆದಾಕ್ತಾರೆ. ಆ ಕೆಲಸ ನಾವು ಮಾಡ್ತೀವಿ ಪೊಲೀಸರು. ಮತ್ತೆ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ನಾವು ಮಾಡ್ತಾ ಇದೀವಿ, ಆಲ್ರೆಡಿ ಶುರು ಮಾಡಿದೀವಿ. ನಮ್ಮ ಡಿ ಜಿ ಸಾಹೇಬ್ ಹೇಳಿದ್ದಾರೆ, ಎಸ್ ಪಿ ಸಾಹೇಬ್ ಹೇಳಿದ್ದಾರೆ, ಇನ್ಸ್ಪೆಕ್ಟರ್ ಡಿ ಎಲ್ಲರೂ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಏನಾದ್ರು ಬಂತು ನಾವು ಯಾಕೆ ಮಟ್ಟ ಹಾಕ್ಬೇಕು, ನಾವು ಅದಕ್ಕೆ ಮಟ್ಟ ಹಾಕ್ಬೇಕು. ಈ ದೇಶದಲ್ಲಿ ಧರ್ಮಕ್ಕಿಂತ ದೇಶ ಮುಖ್ಯ ನಮಗೆ.
ಇದು ಒಂದ್ ರೀತಿ ಒಳ್ಳೇದಾಯ್ತು. ಆಪರೇಷನ್ ಸಿಂಧೂರ್ ಆದ್ಮೇಲೆ ನಾನು ಯೂಟ್ಯೂಬರ್ ನೋಡ್ತಿದ್ದೆ, ಪಾಕಿಸ್ತಾನ್ YouTubers. I want to share with you people. ಅಲ್ಲಿ ಪಾಕಿಸ್ತಾನ ಯೂಟ್ಯೂಬರ್ಸ್ ಕೇಳ್ತಾರೆ ಕ್ವಶನ್, ಆಫ್ಟರ್ ಆಪರೇಷನ್ ಸಿಂಧೂರ್ ಆದ್ಮೇಲೆ ನಡೀತಾ ಇರುತ್ತೆ, ಇನ್ನೂ ನಿಂತಿರಲ್ಲ ಆಪರೇಷನ್ ಸಿಂಧೂರ್. ನಿಮ್ಗೆ ಪಾಕಿಸ್ತಾನ ಮುಖ್ಯನಾ, ಧರ್ಮ ಮುಖ್ಯನಾ ಅಂತ ಕೇಳ್ತಾರೆ. ಒಬ್ರು ಪಾಕಿಸ್ತಾನ ಮುಖ್ಯ ಅಂತಾರೆ ಅವರು. ಅದೇ ನೀವು ನಮ್ಮ ದೇಶಕ್ಕೆ ಬನ್ನಿ, ನಿಮ್ಗೆ ಧರ್ಮ ಮುಖ್ಯನಾ, ನಮ್ಮ ದೇಶ ಭಾರತ ಮುಖ್ಯನಾ? ನಾವು ಭಾರತ ಮುಖ್ಯ ಅಂತೀವಿ, ನಮ್ಗೆ ಧರ್ಮ ಮುಖ್ಯ ಇಲ್ಲ ಅಂತೀವಿ. ಈ ಸಮಾಜ ಗಟ್ಟಿ ಇರುತ್ತೆ ಸಮಾಜ. ಯಾವ ದೇಶದಲ್ಲಿ ಧರ್ಮ ಮುಖ್ಯ ಅಂತ ಹೇಳಿ ದೇಶ ಸುಟ್ಟು ಹೋಗ್ಬಿಡುತ್ತೆ. ಅದು ಯಾವುದೇ ದೇಶ ಆಗ್ಬೋದು. ನಮ್ಮ ಮೊದಲ ದೇಶ, ನಂತರ ನಮ್ಮ ತಾಯಿ, ನಮ್ಮೂರು, ಉಳಿದೆಲ್ಲ ಬಂದ್ಬಿಡುತ್ತೆ. ಹಾಗಾಗಿ ಯಾರು ಸಣ್ಣ ಪುಟ್ಟಗಳಿರ್ತವೆ, ಆಗ್ತಿರ್ತವೆ ಅಂತ ಬಂದಾಗ ದಯವಿಟ್ಟು ನಮ್ಮ ಗಮನಕ್ಕೆ ತನ್ನಿ. ಅಂಥವ್ರು ಅಲ್ಲೇ ಮಟ್ಟ ಹಾಕ್ಬಿಡ್ತೀವಿ. ಎಲ್ಲೋ ಕತ್ಲ ಕೂತ್ಕೊಂಡು ಎಲ್ಲೋ ತೊರೆದು ಕೂತ್ಬಿಡ್ತಾರೆ ಜನ ಓಡ್ತಿರ್ಬೇಕಾದ್ರೆ. ನಮ್ಗೆ ಗೊತ್ತಿರ್ತದೆ ಎಂತೆಂಥವ್ರು ಅಂತ, ಅವ್ರು ಯಾಕೆ ಬರ್ತಾರೆ, ಅವ್ರ ಮಾನಸಿಕ ಸ್ಥಿತಿಗಳು ಏನಿರುತ್ತೆ ನಮ್ಗೆ ಗೊತ್ತಿರುತ್ತೆ. ಅಂಥವ್ರು ನಾವು ಮಟ್ಟ ಹಾಕ್ತೀವಿ. ಸೊ ಇಂಥದಗಳಿಗೆ ಅವಕಾಶ ಮಾಡ್ಕೊಳ್ಳಿ. ಇಂಥ ಬಂದಾಗ ಏನಾಗುತ್ತೆ, ನಮ್ಮ ಎಸ್ಪೆಷಲಿ ಈ ಥರ ಪ್ರವೋಕ್ ಆಗೋದು ನಮ್ಮ ಹುಡುಗರುಗಳು, ಅವ್ರಿಗೆ ಏನೂ ಗೊತ್ತಿರಲ್ಲ. ಆ ಹುಡುಗರುಗಳಿಗೆ ಬುದ್ಧಿ ಹೇಳಿ ಇಲ್ಲಪ್ಪ ಅಂತ ಲೀಡರ್ಸ್ ಎಸ್ಪೆಷಲಿ ತಗೊಳ್ತಾರೆ. ಎಸ್ಪೆಷಲಿ ನಮ್ಮ ಸತೀಶ್, ನಂದ, ಇವ್ರಿಬ್ರು ಇದ್ಬಿಟ್ರೆ ನಾವು ತಲೆ ಕೆಟ್ಕೊಳ್ಳಲ್ಲ ಯಾರನ್ನು. ಅವ್ರಿಗೆ ಚೆನ್ನಾಗಿ ಕಂಟ್ಯಾಕ್ಟ್ಸ್ ಇರುತ್ತೆ, ಹೋಲ್ಡ್ ಮಾಡ್ತಾರೆ. ಮುಳಬಾಗಿಲು ಜನ ಎಲ್ಲರೂ ಪರಿಚಯ ಇರ್ತಾರೆ. ಅದು ಹಿಂದೂಗಳದಿರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಯಾರದೇ ಇರ್ಬೋದು, ಚೆನ್ನಾಗಿ ಕಾರ್ಯಕ್ರಮ ಇಟ್ಕೊಂಡು ಹೋಗುತ್ತೆ. ಆದರೂ ನಾವು ಯಾಕೆ ಎಚ್ಚರಿಕೆ ತಗೊಳ್ತೀವಿ, ಶಾಂತಿ ಸಭೆ ಮಾಡ್ತೀವಿ? ಶಾಂತಿ ಸಭೆ ಅವಶ್ಯಕತೆ ಇಲ್ಲ ಮುಳಬಾಗ್ಲಿಗೆ. ಮುಳಬಾಗಿಲಿಗೆ ಶಾಂತಿ ಸಭೆ ಅವಶ್ಯಕತೆನೇ ಇಲ್ಲ. ಯಾಕೆಂದ್ರೆ ಎರಡೂ ಸಮುದಾಯ ಅಣ್ಣ ತಮ್ಮ ತರ ಇದ್ದಾರೆ. ಆದ್ರೂ ನಾವು ಯಾಕೆ ಮಾಡ್ತಿದೀವಿ ಅಂದ್ರೆ, ಆ ಒಂದ್ ಪರ್ಸೆಂಟ್ ಇದೆಯಲ್ಲ ಕ್ರಿಮಿಕೀಟಗಳು, ಅವ್ರು ಬೆಳಿಲಿಕ್ಕೆ ಬಿಡಬಾರ್ದು. ಅದು ನಿಮ್ ಕಡೆಯಿಂದ ಹತೋಟಿ ಮಾಡ್ತಾರೆ. ಆ ಕಾರಣಕ್ಕೋಸ್ಕರ ಶಾಂತಿ ಸಭೆ ಬಂದಿದೆ. ಇನ್ನು ಬಕ್ರೀದ್ ಬಗ್ಗೆ ಶಂಕರ್ ಹೇಳ್ತಿದ್ರು, ನಮ್ಗೆ ಶನಿವಾರ ಮತ್ತು ಮಿಸ್ ಆಗೋಯ್ತು ಅಂತ. ನೀವು ಹಿಂಗೆ ಹೇಳ್ತೀರಿ, ನನಗೆ ಬೆಂಗಳೂರಿಂದ ಬರ್ತಾರೆ, ಅದವ್ರಿಗೆ ಬರಬೇಡ್ರಪ್ಪ ಅಂದ್ರೂ ಬಿಡೋದಿಲ್ಲ ಅವರು. ಬೆಂಗಳೂರಿಂದ ಬಂದು ಪಾಪ ಊಟ ಕೊಟ್ಟು ಹೋಗ್ತಾರೆ. ಆ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕಟ್ಟಲಿಕ್ಕಾಗತ್ತಾ? ಧರ್ಮದ ಹೆಸರು ಹೇಳಕ್ಕಾಗತ್ತಾ? ಸೊ ಹಾಗಾಗಿ ನಮ್ಮ ದೇಶದ ಸಂಸ್ಕೃತಿನೇ ಆಗಿದೆ ಭಾರತೀಯ ಸಂಸ್ಕೃತಿ. ಯಾರೆಲ್ಲ ಬಂದು ಆಳ್ಬಿಟ್ರು ನಮ್ಮ ದೇಶನ, ಆದ್ರೆ ನಮ್ಮ ದೇಶ ಹಾಗೇ ಉಳ್ಕೊಳ್ತು. ಯಾಕೆ ಅಂದ್ರೆ ನಮ್ಮ ಸಂಸ್ಕೃತಿ ಅಷ್ಟು ಗಟ್ಟಿ ಇದೆ, ಅದನ್ನ ಯಾರು ಹಾಳು ಮಾಡೋಕ್ಕಾಗಲ್ಲ. ಇಷ್ಟು ಹೇಳಿ ನಮ್ಮ ಮಾತನ್ನು.